ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ.
ರಾಜ್ಯದ ವಿಸ್ತರಣೆಗೋಸ್ಕರ ಯಾರ ಮೇಲೂ ಅವರು ಯುದ್ಧ ಮಾಡಿದವರಲ್ಲ, ಆದ್ರೆ ಅವರ ರಾಜ್ಯದ ಮೇಲೆ ಯುದ್ಧ ಮಾಡಲು ಬಂದವರ ಮುಂದೆ ಎಂದೂ ಸೋತವರಲ್ಲ ಅಂತ ವೀರ ವನಿತೆ. ಎಂಥ ಕ್ರೂರ ಅಪರಾಧಿಗಳು ಸಹಿತ ಮರಣದಂಡನೆ ವಿಧಿಸದೆ ಕ್ಷಮಿಸುವಂತ ದೊಡ್ಡ ಬಾಜಾರಾಯ ಅವರು ತನ್ನ ಸಹಚರನಿಗೆ ಒಂದು ಮಾತು ಹೇಳುತ್ತಾರೆ, ತಿರುವು ರೆಂಬೆ ಕೊಂಬೆಗಳನ್ನು ಕಡಿಯಬೇಡಿ, ಬದಲಿಗೆ ಮರದ ಬುಡಗಳನ್ನೇ ಕತ್ತರಿಸೋಣ, ರೆಂಬೆ ಕೊಂಬೆಗಳು ತಾನಾಗಿಯೇ ಮುರಿಯುತ್ತವೆ ಎಂದು.
ವಿಶಾಲವಾದ ಆವರಣ ದಾಟಿ ಗುಹೆ ಆಕಾರದಲ್ಲಿರುವ ಗರ್ಭಮಂದಿರ ಪ್ರವೇಶಿಸುತ್ತಿದ್ದಂತೆ ಶಿವಲಿಂಗ, ಅದರ ಹಿಂದೆ ಇತರೆ ದೇವರ ಮೂರ್ತಿಗಳು, ಪಕ್ಕದಲ್ಲಿ ಅಹಲ್ಯಾದೇವಿ ಮೂರ್ತಿ ಸಹ ಇದೆ. ಒಳಗಡೆ ಇರುವ ಪ್ರಕೃತಿ.
ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಉಮಾ ವಿಜಯಕುಮಾರ್ ಅವರು, ಮಂಡಲಗಳ ಅಧ್ಯಕ್ಷರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳೇ ಮೂರ್ತಿ ಮತ್ತು ಶ್ರೀನಿವಾಸ್, ಉಪಾಧ್ಯಕ್ಷರಾದಂಥ ಪವನ್ ಅವರು, ಹಿರಿಯರಾದಂಥ ಡಾಕ್ಟರ್ ವೆಂಕಟರಮಯ್ಯ ಅವರೇ, ಅನೇಕರು ಹಿರಿಯರು ಕೂಡ ಇಲ್ಲಿ ಬಂದಿದ್ದೀರಿ. ಭಾಳ ಖುಷಿ ಅನಿಸುತ್ತೆ. ನಾನು ಸಂಘಟನಾ ಪರ್ವಕ್ಕೆ ಬಂದ ಮೇಲೆ ಆಮೇಲೆ ಇವಾಗಲೇ ಬರ್ತಾ ಇರುವಂಥದ್ದು. ಈ ಕಾರ್ಯಕ್ರಮ 31ನೇ ತಾರೀಕಿಗೆ ಮುಗಿಬೇಕಾಗಿತ್ತು. ಎಲ್ಲ ಕಡೆನೂ ಆಲ್ಮೋಸ್ಟ್ ಮುಗಿದು ಹೋಗಿದೆ. ಇವತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ಮಧುಗಿರಿ ಜಿಲ್ಲೆದು ಮತ್ತು ನಾರ್ತಲ್ಲಿ ಯಾವುದೋ ಒಂದು ಕಡೆ ಮಾತ್ರ ಆಗ್ತಾ ಇದೆ. ನಾನು 5 ಜಿಲ್ಲೆನ ಮುಗಿಸಿ ಇದು 6ನೇ ಜಿಲ್ಲೆಗೆ ನಾನು ಕೊನೆಯ ಗಳಿಗೆನಲ್ಲಿ ಇದು ಫಿಕ್ಸ್ ಆಗಿರುವಂಥದ್ದು, ಭೇಟಿ ಆಗಿರುವಂಥದ್ದು. ಕೆಲವ್ರಿಗೆಲ್ಲ ಆಶ್ಚರ್ಯ ಆಗ್ಬೋದು, ಕೆಲವ್ರಿಗೆ ಈ ಹೆಸರನ್ನೇ ಹೇಳಕ್ ಬರ್ತಾ ಇಲ್ಲ, ಅಹಲ್ಯಾಬಾಯಿ ಹೋಳ್ಕರ್ ಅಂತಂದ್ಬಿಟ್ಟು ಹೆಸರೇ ಹೇಳಕ್ ಬರ್ತಾ ಇಲ್ಲ. ಯಾರೋ ಹೇಳ್ತಾ ಇದ್ದಾರೆ, ಯಾರೋ ಬಾಯಿ ಅಂತೆ, ಅದೇನು ಮುಸ್ಲಿಮ್ ಹಿಂದೂನ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಕೆಲವರು, ಅಹಲ್ಯ ಅಂತ ಅನ್ನೋಕೆ ಹೋಗಿ ಅಲಲ ಅಲಲ ಅಂತಾರೆ. ಇನ್ನು ಕೆಲವರು ಯಾರೋ 300 ವರ್ಷದ ಹಿಂದೆ ಹುಟ್ಟಿದ್ರಂತೆ, ಇವಾಗ ಏನದು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಾ, ಇಡೀ ದೇಶದಲ್ಲಿ ಮಾಡಬೇಕು ಅಂತಂತೇಳಿ BJP ನಿಶ್ಚಯ ಮಾಡಿದೆ, ಏನು ಕಾರಣ ಅನ್ನೋ.